ಕಲಬುರಗಿಯಲ್ಲಿ ಮೊಳಗಿದೆ ಪ್ರತ್ಯೇಕ ರಾಜ್ಯದ ಕೂಗು. ಹೌದು, ಕಲ್ಯಾಣ ಕರ್ನಾಟಕ ಭಾಗ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಒಳಗಾಗಿ ಆ ಭಾಗದ ಜನ ಎತ್ತಿರುವಂತಹ ಧ್ವನಿ ಇದು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕವಾಗಿ ರಾಜ್ಯವನ್ನು ಒದಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಸಂಘಟನೆಗಳು ಮುಂದಾಗಿದ್ದಾವೆ. ನರಿಬೋಳ ಸೇರಿ 20ಕ್ಕೂ ಅಧಿಕ ಹೋರಾಟಗಾರರು ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೆ ಆಗ್ರಹಿಸಿ ನಡೀತಾ ಇರುವಂತಹ ಹೋರಾಟ ಇದು. ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಧ್ವಜಾರೋಹಣಕ್ಕೆ ಯತ್ನವನ್ನು ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ 20ಕ್ಕೂ ಅಧಿಕ ಹೋರಾಟಗಾರರನ್ನ ಬಂಧಿಸಲಾಗಿದೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ 371J ಕಲಂ ಸಿಕ್ಕಿದೆ. ಆದರೆ ಸಮರ್ಪಕ ಅಭಿವೃದ್ಧಿ ಆಗ್ತಿಲ್ಲ ಅನ್ನುವಂಥ ಆಕ್ರೋಶ ಭೋಗಿಲೆತ್ತಿದೆ. ಹೌದು, ಬೆಳಗಾವಿ ಭಾಗದಲ್ಲೊಂದು ಸುವರ್ಣಸೌಧವನ್ನು ಕಟ್ಟಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಸೌಲಭ್ಯವನ್ನು, ಸೌಕರ್ಯವನ್ನು ಒದಗಿಸಬೇಕು ಅನ್ನುವಂಥ ಸದುದ್ದೇಶ ಕೂಡ ಈಡೇರಲಿಲ್ಲ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸಿದ್ದು ಸಾತೆಹಾಳ್ ನೀಡ್ತಾರೆ. ಸಿದ್ದು, ಈ ಕಲ್ಯಾಣ ಕರ್ನಾಟಕ ಭಾಗ ನಿಜಕ್ಕೂ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಆಕ್ರೋಶದ ಕಿಚ್ಚೆ ಇವತ್ತು ಪ್ರತ್ಯೇಕ ರಾಜ್ಯದ ಕೂಗು. ಯಾವ ರೀತಿ ಪ್ರತಿಭಟನೆಯನ್ನ ಮಾಡಿದ್ರು? ಆ ಪ್ರತಿಭಟನೆಯನ್ನ ಹತ್ತಿಕ್ಕೋ ಕೆಲಸ ಪೊಲೀಸ್ ಇಲಾಖೆ ಕಡೆಯಿಂದ ಯಾವ ರೀತಿ ಆಯಿತು?
ಹೌದು ದಿವ್ಯಶ್ರೀ, ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗ ಅತ್ಯಂತ ಹಿಂದುಳಿದ ಪ್ರದೇಶ. ಯಾಕಂದ್ರೆ ಈ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಭಾಗವನ್ನ ನಿಜಾಂ ಸರ್ಕಾರ ಆಳ್ತಿತ್ತು, ಹೈದರಾಬಾದ್ ನಿಜಾಂ. ಅದೇ ರೀತಿ ತೆಲಂಗಾಣ, ಮಹಾರಾಷ್ಟ್ರದ ಮರಾಠವಾಡ ಮತ್ತು ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಷಾವಾರು ಪ್ರಾಂತ್ಯ ನಂತರ ಈ ಭಾಗ ಬೇರ್ಪಟ್ಟಾದ ನಂತರ ನಿರಂತರ ಅನ್ಯಾಯಕ್ಕೆ ಮತ್ತು ಶೋಷಣೆಗೆ ಒಳಗಾದಂತಹ ಪ್ರದೇಶ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಏನು 371J ಮೂಲಕ ಸ್ವಲ್ಪ ಸೌಕರ್ಯಗಳನ್ನು ಕಲ್ಪಿಸಲಿಕ್ಕೆ ಹಿಂದಿನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪ್ರಯತ್ನಗಳು ಪಟ್ಟಿವೆ. ಆದ್ರೆ ಅದು ಪರಿಪೂರ್ಣವಾಗಿ 371J ಜಾರಿ ಆಗ್ತಾ ಇಲ್ಲ, ಸಮರ್ಪಕವಾಗಿ ಅನುಷ್ಠಾನಗೊಳ್ತಾ ಇಲ್ಲ. ಈ ಭಾಗ ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿದೆ ಶಿಕ್ಷಣದಲ್ಲಿ ಮತ್ತು ಅಭಿವೃದ್ಧಿಯಲ್ಲಿ, ಸಾಮಾಜಿಕವಾಗಿ. ಈ ಹಿನ್ನೆಲೆಯಲ್ಲಿ ಏನು ಇವತ್ತು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಯಿಂದ ಕಳೆದ 2 ದಿನಗಳ ಧರಣಿ ಸಹಿತ ಮಾಡ್ತಿದ್ರು ಅವರು. ಅದು ಇವತ್ತು ನವೆಂಬರ್ 1 ಏನು ರಾಜ್ಯೋತ್ಸವದ ಈ ಶುಭ ದಿನದಲ್ಲೇ ಏನು ಪ್ರತ್ಯೇಕ ರಾಜ್ಯದ ಕೂಗು ಇಲ್ಲಿ ಎದ್ದಿರ್ತಕ್ಕಂಥದ್ದು. ಹೀಗಾಗಿ ಏನು MS Patil Naribol ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಹೋರಾಟ ನಡೆಯಿತು. ಏನು ಕಲಬುರಗಿ ನಗರದ ಜಗತ್ ಸರ್ಕಲ್ ನಲ್ಲಿ ಅವರು ಹೋರಾಟ ಮಾಡ್ತಿರೋ ಸಂದರ್ಭದಲ್ಲಿ ಅವರು ಕಲಬುರಗಿ ನಗರ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಪ್ರತ್ಯೇಕ ರಾಜ್ಯ ಧ್ವಜಾರೋಹಣ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊಂಡ್ರು. ಈ ಹಿನ್ನೆಲೆಯಲ್ಲಿ ಏನು ಸುಮಾರು 20 ಜನ ಹೆಚ್ಚು ಜನರನ್ನ ಪೊಲೀಸರು ಬಂಧಿಸುವ ಮೂಲಕ ಅವರ ಹೋರಾಟವನ್ನು ತಡೆದ್ರು ಅಂತಾನೆ ಹೇಳ್ಬೋದು ದಿವ್ಯಶ್ರೀ.
ರೈಟ್, ಈಗ ಹೋರಾಟಗಾರರನ್ನ ಬಂಧಿಸಲಾಗಿದೆ. ಹೋರಾಟಗಾರರ ಮುಂದಿನ ನಡೆ ಬಗ್ಗೆ ಏನಾದರೂ ಮಾಧ್ಯಮಗಳೊಂದಿಗೆ ಹೋರಾಟದ ಸಂದರ್ಭದಲ್ಲಿ ಮಾತನಾಡುವ ಪ್ರಯತ್ನ ಏನಾದರೂ ಆಯ್ತಾ?
ಹೌದು ದಿವೇಶ್ವರ, ಅವರು ಹೇಳಿರ್ತಕ್ಕಂಥದ್ದು ಯಾವ ರೀತಿ ತೆಲಂಗಾಣ ಸಪರೇಟ್ ಆಂಧ್ರದಿಂದ ಪ್ರತ್ಯೇಕ ರಾಜ್ಯ ಆಯಿತು, ಅದೇ ರೀತಿ ಏನು ಕಲ್ಯಾಣ ಕರ್ನಾಟಕ ಭಾಗವು ಸಹಿತ ಕಲ್ಯಾಣ ನಾಡು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರತ್ಯೇಕ ರಾಜ್ಯ ಆಗೋ ನಿಟ್ಟಿನಲ್ಲಿ ನಾವು ಹೋರಾಟಗಳನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಇವರು ಸರ್ಕಾರ ಮತ್ತು ಪೊಲೀಸರು ಎಷ್ಟೇ ರೀತಿ ತಡೆದ್ರು ನಮ್ಮ ಹೋರಾಟ ನಿಲ್ಲಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಅವ್ರು ನೀಡಿದ್ರು. ದಿವ್ಯಶ್ರೀ,
thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಿದ್ದು.